ನಮಸ್ಕಾರ, welcome to Yo T V Kannada. ವಿಶ್ವದಲ್ಲೇ ಚೆಸ್ ತುಂಬಾ ಪ್ರಸಿದ್ಧಿ ಪಡೆದಿರುವ ಗೇಮ್. ಈ ಆಟದಲ್ಲಿ ಪಳಗ್ಬೇಕು ಎಂದ್ರೆ ಸಣ್ಣ ವಿಷಯವಲ್ಲ. ಮೈಂಡ್ ಗೇಮ್ ಅನ್ನ ತುಂಬಾ ಸ್ಪೀಡ್ ಆಗಿ ಓಡಿಸ್ಬೇಕು. ಈ ಆಟದಲ್ಲಿ ಬುದ್ಧಿಮಟ್ಟ ಅನ್ನೋದಕ್ಕಿಂತ ಸ್ಪಷ್ಟವಾದ ಕ್ಲಾರಿಫಿಕೇಶನ್ ಇರಬೇಕು. ಇಂತಹ ಚೆಸ್ ಲೋಕಕ್ಕೆ ಅತಿ ಕಿರಿಯ ವಯಸ್ಸಿಗೆ ಈತ ಸಾಮ್ರಾಟನಾಗಿ ಜಗತ್ತನ್ನ ತನ್ನತ್ತ ಸೆಳೆದುಕೊಂಡಿದ್ದಾನೆ. ಸಿಂಗಾಪುರದಲ್ಲಿ ಜರುಗಿದ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನ ಮಣಿಸಿ ವಿಶ್ವ ಕಿರೀಟವನ್ನ ತನ್ನದಾಗಿಸಿಕೊಂಡಿದ್ದಾನೆ. ಚೆಸ್ ಲೋಕದಲ್ಲಿ ಹೊಸ ಸಾಧನೆಗೈದ ಡಿ ಗುಕೇಶ್ ಬಗ್ಗೆ ನಾವು ತಿಳಿಯದೇ ಇರುವ ಕೆಲವು ಅಂಶಗಳನ್ನ ಈ ವರದಿಯಲ್ಲಿ ತಿಳಿಯೋಣ. ಹೌದು, ಒಂದು ಕಾಲದಲ್ಲಿ ಚದುರಂಗ ಮನೆಯಲ್ಲಿರುವ ಕಪ್ಪು ಬಿಳುಪಿನ ಕೋಣೆಗಳನ್ನ ಎಣಿಸುವ ಮಕ್ಕಳ ಆಟವಾಗಿತ್ತು. ಆದ್ರೆ ಈಗ ವಿಶ್ವ ಮಟ್ಟಕ್ಕೆ ತನ್ನ ವರ್ಚಸ್ಸನ್ನ ತೋರಿಸುತ್ತಿದೆ. ಈ ಆಟಕ್ಕೆ ತುಂಬಾ ತಾಳ್ಮೆ ಹಾಗೂ ಶಾಂತತೆ ಬೇಕಾಗುತ್ತದೆ. ಇಂತಹ ಆಟದಲ್ಲಿ ಏಳನೇ ವಯಸ್ಸಿನಿಂದ ಚೆಸ್ ಅಭ್ಯಾಸ ಮಾಡಿಕೊಂಡು ಬಂದಿರುವ ಡಿ ಗುಕೇಶ್ ಆಟದ ಬಗ್ಗೆ ಉತ್ಸಾಹವನ್ನ ಹೆಚ್ಚಿಸಿಕೊಂಡಿದ್ದ. ಆಗ ಆರಂಭವಾದ ಈ ಬಾಲಕನ ಪಯಣ ಇಂದು ಆತನನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ತಂದು ನಿಲ್ಲಿಸಿದ್ದು ಹೆಮ್ಮೆಯ ವಿಷಯ. ಈತನ ಪೂರ್ತಿ ಹೆಸರು ಗುಕೇಶ್ ದೊಮ್ಮರಾಜು. ತಮಿಳುನಾಡಿನ ರಾಜಧಾನಿ ಚೆನ್ನೈ ನಿವಾಸಿ. ಭಾರತಕ್ಕೆ ದಾಖಲೆಯ ಸಂಖ್ಯೆಯ ಗ್ರ್ಯಾಂಡ್ ಮಾಸ್ಟರ್ಗಳನ್ನ ಕೊಟ್ಟಂತಹ ನಗರ. ವಿಶ್ವನಾಥನ್ ಆನಂದ್ ಅವರಂತ ವಿಶ್ವ ಕಂಡ ಶ್ರೇಷ್ಠ ಚದುರಂಗ ಚತುರರು ಹುಟ್ಟಿದ ಊರಿನಲ್ಲಿ ಹುಟ್ಟಿದ ಗುಕೇಶ್ ರಕ್ತದಲ್ಲೂ ಕೂಡ ಚದುರಂಗದ ಆಟ ಬೆರೆತಿದೆ ಎನ್ನಬಹುದು. ಗುಕೇಶ್ಗೆ ಹೆಚ್ಚುವರಿ ಸ್ಫೂರ್ತಿ ಬೇಕಿರಲಿಲ್ಲ. ಆತನಿಗೆ ಆತನ ಊರೇ, ಅಲ್ಲಿ ಹುಟ್ಟಿದ ಚೆಸ್ ದಿಗ್ಗಜರೇ ಸ್ಫೂರ್ತಿ ಮಾದರಿ. ತಾಯಿ ಪದ್ಮ ಸೂಕ್ಷ್ಮ ಜೀವಶಾಸ್ತ್ರಜ್ಞರಾಗಿದ್ದಾರೆ. ಈಗ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಫೈನಲ್ ಪ್ರವೇಶಿಸಿದ ಅತ್ಯಂತ ಕಿರಿಯ ಸ್ಪರ್ಧಿ ಎಂಬ ದಾಖಲೆಯನ್ನ ಗುಕೇಶ್ ನಿರ್ಮಿಸಿದ್ದಾಗಿದೆ. ಹಾಗಂತ ಇದು ಇಂದು ನಿನ್ನೆಯ ಪ್ರಯತ್ನವಂತೂ ಅಲ್ಲ. ಸಣ್ಣ ವಯಸ್ಸಿಗೆ ಜಾಗತಿಕ ಚೆಸ್ ಲೋಕದಲ್ಲಿ ಗುಕೇಶ್ ಗುರುತಿಸಿಕೊಂಡಿದ್ರು. ಕೇವಲ ಹನ್ನೆರಡನೇ ವಯಸ್ಸಿಗೆ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆದ ಈ ಬಾಲಕ ಗುಕೇಶ್ ಇನ್ನಷ್ಟು ಸಾಧನೆಗಾಗಿ ಕಠಿಣ ತಯಾರಿ, ದೃಢ ಸಂಕಲ್ಪ, ಯೋಗ ಮತ್ತು ಧ್ಯಾನದಿಂದ ಮಾನಸಿಕ ಸಮತೋಲನದ ಮೇಲೆ ಕೇಂದ್ರೀಕರಿಸಿರುವ ಮೂಲಕ ಗುಕೇಶ್ ಇನ್ನಷ್ಟು ಸವಾಲುಗಳನ್ನ ಎದುರಿಸಲು ಸಜ್ಜಾಗಿ ನಿಂತಿದ್ದಾನೆ ಎನ್ನಲಾಗ್ತಿದೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಹಾಲಿ ಚಾಂಪಿಯನ್ ಡಿಂಗ್ ಲಿರೆನ್ ಎದುರು ಗತ್ತಿನಿಂದ ಆಡಿದ ಹದಿನೆಂಟರ ಪೋರ ಡಿ ಗುಕೇಶ್ ಇದೀಗ ಚಾಂಪಿಯನ್ ಆಗಿದ್ದಾರೆ. ಕೇವಲ ಹದಿನೆಂಟನೇ ವಯಸ್ಸಿಗೆ ಈ ಸಾಧನೆಗೈದು ಹೊಸ ಇತಿಹಾಸ ನಿರ್ಮಿಸಿದ್ದಾರೆ. ಗುಕೇಶ್ ತರಬೇತಿದಾರ ಹಾಗೂ ಭಾರತೀಯ ಗ್ರ್ಯಾಂಡ್ ಮಾಸ್ಟರ್ ವಿಷ್ಣು ಪ್ರಸನ್ನ ಇವರ ಪ್ರತಿಭೆಗೆ ತಕ್ಕಂತೆ ಆಟದ ಇನ್ನಷ್ಟು ಟ್ರಿಕ್ಸ್ ಹೇಳಿಕೊಟ್ಟಿದ್ದಾರಂತೆ. ಗುಕೇಶ್ ಎರಡ್ ಸಾವಿರದ ಹದಿನೈದರಲ್ಲಿ ತಮ್ಮ ಫೈಡ್ ಮಾಸ್ಟರ್ ಟೈಟಲ್ ತಮ್ಮದಾಗಿಸಿಕೊಂಡಿದ್ರು. ಅದಕ್ಕೂ ಮುನ್ನವೇ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ ನ ಒಂಬತ್ತು ವರ್ಷದೊಳಗಿನ ವಿಭಾಗವನ್ನ ಬಾಲಕ ಗೆದ್ದಿದ್ದಾಗಿತ್ತು. ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ ತಿಂಗಳಲ್ಲಿ, ಅಂದ್ರೆ ಕೇವಲ ಹನ್ನೊಂದು ವರ್ಷದವನಿದ್ದಾಗಲೇ ಅವರು ಅಂತಾರಾಷ್ಟ್ರೀಯ ಚೆಸ್ ಮಾಸ್ಟರ್ ಆದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಜನವರಿ ಹದಿನೈದರಂದು ದೆಹಲಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಗ್ರ್ಯಾಂಡ್ ಮಾಸ್ಟರ್ ಓಪನ್ ನಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಪ್ರಶಸ್ತಿಯನ್ನ ಬಾಚಿಕೊಂಡಿದ್ರು. ಆ ದಿನ ಗುಕೇಶ್ ಪಾಲಿಗೆ ಐತಿಹಾಸಿಕ. ಏಕೆಂದ್ರೆ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಖ್ಯಾತಿ ಪಡೆಯುವಾಗ ಅವರ ವಯಸ್ಸು ಇನ್ನೂ ಹನ್ನೆರಡು ವರ್ಷ. ಈ ಹಿರಿಮೆಗೆ ಭಾಜನರಾದ ಮೂರನೇ ಅತ್ಯಂತ ಕಿರಿಯ ವ್ಯಕ್ತಿ ಎಂಬ ಹೆಗ್ಗಳಿಕೆ ಇವರದ್ದು. ಗುಕೇಶ್ ಅವರು ತಮ್ಮ ಮಾನದಂಡಗಳನ್ನ ಪೂರೈಸಲು ಹದಿಮೂರು ದೇಶಗಳಿಗೆ ಪ್ರಯಾಣಿಸಿದ್ದಾರೆ. ಮೂವತ್ತು ಪಂದ್ಯಾವಳಿಗಳಲ್ಲಿ ಇನ್ನೂರ ಎಪ್ಪತ್ತಾರು ಆಟಗಳನ್ನ ಆಡಿ ಮಿಂಚಿದ್ದಾರೆ. ಒಟ್ಟಾರೆ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಫೈನಲ್ ತಲುಪಿದ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೆ ಗುಕೇಶ್ ಅವರು ಪಾತ್ರರಾಗಿದ್ದಾರೆ. ಅವರು ತಮ್ಮ ರೋಲ್ ಮಾಡೆಲ್ ವಿಶ್ವನಾಥನ್ ಆನಂದ್ ಅವರ ಹೆಜ್ಜೆಗಳನ್ನ ಅನುಸರಿಸಿದ್ದಾರೆ. ಐತಿಹಾಸಿಕ ಗೆಲುವಿನೊಂದಿಗೆ ಈ ಸಾಧನೆ ಮಾಡಿದ ವಿಶ್ವದ ಅತ್ಯಂತ ಕಿರಿಯ ಹಾಗೂ ಭಾರತದ ಎರಡನೇ ಆಟಗಾರ ಎನಿಸಿಕೊಂಡಿದ್ದಾರೆ. ಈ ಮೂಲಕ ಇದು ದೇಶದ ಕೀರ್ತಿ ಪತಾಕೆಯನ್ನ ಉತ್ತುಂಗಕ್ಕೇರಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.